ಹಾಯ್, ನಮಸ್ತೆ ಎಲ್ರಿಗೂ. Welcome to my channel. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ, ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಸಂಚಿಕೆ ಮೊದಲಿಗೆ ಕಿಶನ್ ಅವ್ರು ಬಂದುಬಿಟ್ಟು ಪೂಜಾಗೋಸ್ಕರ ಕಾಯ್ತಾ ಇರ್ತಾರೆ. ಏನು ಇಷ್ಟೊತ್ತಾದರೂ ಕೂಡ ಪೂಜಾ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಮತ್ತು ಪೂಜಾಗೆ ಕಾಲ್ ಮಾಡೋದಕ್ಕಂತ ಫೋನ್ ತಗೋತಾರೆ. ಅಷ್ಟರಲ್ಲಿ ಪೂಜಾ ಅವರು ಕಿಶನ್ ಅಂತ ಕರೀತಾರೆ. ನೀನು ನನಗೆ ಕಾಲ್ ಮಾಡ್ತಾ ಇದೆಯಾ ಕಿಶನ್ ಅಂತ ಕೇಳ್ತಾಳೆ. ಹೌದು ನೋಡು, ನಾನು ಬಂದುಬಿಟ್ಟೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಕಿಶನ್ ಪೂಜಾನ ಹಗ್ ಮಾಡಿಕೊಂಡು, ನೀನು ಏನು ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಿ ಅಂತಾನೆ. ನಮ್ಮಿಬ್ಬರನ್ನ ಯಾರೂ ಬೇರೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಅಂತಾರೆ. ನಾವು ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀವಿ ಅಂತಾನೆ. ನೀನು ಟೆನ್ಷನ್ ತಗೋಬೇಡ ಅಂತಾನೆ. ಅದಕ್ಕೆ ಪೂಜಾ, ನನಗೆ ಯಾವ ಯೋಚನೆಯೂ ಇದ್ರ ಬಗ್ಗೆ ಇಲ್ಲ ಕಣೋ ಅಂತ ಅಂತಾಳೆ. ನಾನು ಆರಾಮಾಗಿದ್ದೀನಿ ಅಂತ ಅಂತಾಳೆ. ಅದಕ್ಕೆ ಕಿಶನ್ ಅವರು ಯೋಚನೆ ಮಾಡ್ತಾರೆ, ಏನು ಇವಳು ಹೇಗೆ ಹೇಳ್ತಾ ಇದ್ದಾಳೆ, ಮೋಸ್ಟ್ಲಿ ನಾನು ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಹೇಳ್ತಾ ಇದ್ದಾಳೆ ಅಂತ ಅನ್ಸುತ್ತೆ ಅಂತ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಆಮೇಲೆ ಸರಿ ಬಾ, ಕಾರಲ್ಲಿ ಕೂತ್ಕೊ ಅಂತ ಕರೀತಾರೆ. ಕಾರೆಲ್ಲ ಎಲ್ಲೂ ಕರ್ಕೊಂಡು ಹೋಗ್ತೀಯ ಅಂತ ಕೇಳ್ತಾರೆ. ಬಾ, ನಾನು ನಿನ್ನನ್ನೆಲ್ಲೋ ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಪೂಜಾ ಅವರು ಎಲ್ಲಿಗೆ ಅಂತ ಕೇಳ್ತಾಳೆ. ಹೇಳ್ತೀನಿ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಆಮೇಲೆ ಕಿಶನ್ ಅವರು ಪೂಜಾ ಅವ್ರ ಮೊಬೈಲ್ ಇಸ್ಕೊಂಡು ಸ್ವಿಚ್ ಆಫ್ ಮಾಡ್ತಾರೆ. ಮತ್ತು ಅವ್ರ ಮೊಬೈಲ್ ಕೂಡ ತೊಗೊಂಡು ಸ್ವಿಚ್ ಆಫ್ ಮಾಡ್ಕೋತಾರೆ. ಅದಕ್ಕೆ ಪೂಜಾ ಕೇಳ್ತಾಳೆ, ಕಿಶನ್ ಯಾಕೆ ಫೋನ್ ಸ್ವಿಚ್ ಆಫ್ ಮಾಡ್ತಾ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಕಿಶನ್ ಅವರು ನಮ್ಮನ್ನು ಯಾರು ಡಿಸ್ಟರ್ಬ್ ಮಾಡಬಾರ್ದು, ಇದು ಫುಲ್ ಡೇ ನಾವಿಬ್ಬರು ಜೊತೆಯಲ್ಲೇ ಇರಬೇಕು ಅಂತ ಅಂತಾನೆ. ಅದಕ್ಕೆ ಪೂಜಾ, ಕಿಶನ್ ನಾನು ಮನೇಲಿ ಏನು ಹೇಳದೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಯಾಕೆ ಪೂಜಾ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಕಿಶನ್ ಅವ್ರು ಕೇಳ್ತಾರೆ. ಬಾ ಪೂಜಾ, ನಿನಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿಬಿಟ್ಟು ಕಿಶನ್ ಅವರು ಕರ್ಕೊಂಡು ಹೋಗ್ತಾರೆ. ಕಿಶನ್ ಮನಸ್ಸಲ್ಲಿ, ಸಾರಿ ಪೂಜಾ, ನಿನಗೆ ನಾನು ಹೇಳಬೇಕಿತ್ತು, ಬಟ್ ನನ್ನ ಕೈಲಿ ಹೇಳೋಕ್ಕಾಗ್ತಾಯಿಲ್ಲ, ಯಾಕಂದರೆ ಅಷ್ಟು ಟೈಮ್ ಇವಾಗ ನನ್ನ ಹತ್ರ ಇಲ್ಲ, ನೀನು ನನ್ನನ್ನೆಲ್ಲನೂ ಅರ್ಥ ಮಾಡ್ಕೊತೀಯ ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಭಾಗ್ಯ ಅವರು ಪೂಜಾನ ಹುಡುಕ್ತಾ ಇರ್ತಾರೆ. ಆಗ ತನ್ವಿ ಮತ್ತು ಗುಂಡಣ್ಣ ಇಬ್ಬರು ಕೂಡ ಫೋನಲ್ಲಿ ಗೇಮ್ ಆಡ್ತಾ ಇರ್ತಾರೆ. ಆಗ ಭಾಗ್ಯ ಬಂದು ಪೂಜಾ ಚಿಕ್ಕಿನ ಎಲ್ಲಾದರೂ ನೋಡಿದ್ರ ಅಂತ ಕೇಳ್ತಾರೆ. ಅದಕ್ಕೆ ಅವರು ಅಮ್ಮ ಇರಿ ಅಂತ ಹೇಳ್ಬಿಟ್ಟು ಜೋಬಲ್ಲಿ ಚೆಕ್ ಮಾಡ್ತಾರೆ. ಅಮ್ಮ ಜೋಬಲ್ಲಿ ಚಿಕ್ಕಿ ಇಲ್ಲ ಅಮ್ಮ ಅಂತ ಇಬ್ಬರು ತಮಾಷೆ ಮಾಡ್ತಾ ಇರ್ತಾರೆ. ಆಗ ಭಾಗ್ಯ ಅವರು ಇಬ್ಬರಿಗೂ ಕಿವಿ ಹಿಡ್ಕೋತಾರೆ. ಈಗ ಹೇಳಿ ಚಿಕ್ಕಿ ಜೇಬಲ್ಲಿ ಇದ್ದಾಳ ಅಂತ ಕೇಳ್ತಾರೆ. ಇಲ್ಲ ಅಮ್ಮ, ಸಾರಿ, ಜೋಕ್ ಮಾಡಿದ್ವಿ ಅಂತ ಅಂತಾರೆ. ಅಷ್ಟರಲ್ಲಿ ಸುಂದ್ರಿ ಅವರು ಅಲ್ಲಿಗೆ ಬರ್ತಾರೆ. ಆಗ ಭಾಗ್ಯ, ಸುಂದ್ರಕ್ಕ ಪೂಜನ್ ಎಲ್ಲಾದರೂ ನೋಡಿದ್ರ ಅಂತ ಕೇಳ್ತಾರೆ. ಅವಳಿಗೆ ಒಂದು ಸಿಹಿ ಸುದ್ದಿ ಹೇಳಬೇಕಿತ್ತು ಅಂತಾರೆ. ಅದಕ್ಕೆ ಸುಂದ್ರಕ್ಕ ಅವರು ಏನು ಸಿಹಿ ಸುದ್ದಿ ಭಾಗ್ಯ ಅಂತ ಕೇಳ್ತಾರೆ. ಅದಕ್ಕೆ ಸುಂದ್ರಕ್ಕ, ಅಪ್ಪ ಪೂಜಾ ಮದುವೆಗೆ ಒಪ್ಕೊಂಡಿದ್ದಾರೆ ಅಂತ ಅಂತಾರೆ. ಫಸ್ಟು ಈ ಸಿಹಿ ಸುದ್ದಿನ ನಾನು ಅವಳಿಗೆ ಹೇಳಬೇಕು, ಅವಳ ಮುಖದಲ್ಲಿ ಏನು ರಿಯಾಕ್ಷನ್ ಬರುತ್ತೆ ಅಂತ ನೋಡಬೇಕು ಅಂತ ಅಂತಾಳೆ. ಎಲ್ಲಿದ್ದಾವಳೆ ಸುಂದ್ರಕ್ಕ ಅವಳು ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ, ಅವಳು ನಿನಗೆ ಫೋನ್ ಮಾಡಲಿಲ್ವ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ ಅವರು, ಅವಳು ನನಗೆ ಯಾಕೆ ಕಾಲ್ ಮಾಡಬೇಕು ಸುಂದ್ರಕ್ಕ, ಅವಳು ಎಲ್ಲಿದ್ದಾಳೆ ಅಂತ ಕೇಳ್ತಾರೆ. ಎಲ್ಲಿ ಅವಳು ಅಂತ ಕೇಳ್ತಾರೆ. ಭಾಗ್ಯ ಅವರು ಸುಂದ್ರಿ, ಅದಕ್ಕೆ ಸುಂದ್ರಿ ಅವರು, ಅವಳು ಕಿಶನ್ನ ಮೀಟ್ ಮಾಡೋಕ್ಕಂತ ಹೋಗಿದ್ದಾಳೆ, ನಿನಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಅಂದ್ಲು ಅಂತ ಅಂತಾರೆ. ಅಪ್ಪ ಮದುವೆಗೆ ಒಪ್ಕೊಂಡಿದ್ದು ಪೂಜಾ ಗೊತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಸುಂದ್ರಿ ಅವರು, ನನಗೆ ಗೊತ್ತಿಲ್ಲ ಭಾಗ್ಯ, ಅದ್ರ ಬಗ್ಗೆ ನನ್ನ ಹತ್ರ ಅವಳು ಏನೂ ಮಾತಾಡಿಲ್ಲ, ಅಪ್ಪನಿಗೆ ಗೊತ್ತಾದರೆ ಬೈತಾರೆ ಅಂತ ಹೇಳ್ಬಿಟ್ಟು ಹಿಂದಗಡೆ ಬಾಗಿಲಿಂದ ಹೊರಗಡೆ ಹೋಗಿದ್ದಾಳೆ. ಅದಕ್ಕೆ ಭಾಗ್ಯ ಅವರು, ಏನು ಬ್ಯಾಕ್ ಡೋರಿಂದ ಹೊರಗಡೆ ಹೋದ್ಲಾ ಅಂತ ಕೇಳ್ತಾರೆ.
ಈ ಕಡೆ ಆದಿ ಅವರು ರೂಮಿಗೆ ಬರ್ತಾರೆ. ಮಂಚದ ಮೇಲೆ ಲೆಟರ್ ಇರೋದನ್ನು ನೋಡ್ತಾರೆ. ಇದು ಯಾರು ಇಟ್ಟಿದ್ದಾರೆ ಅಂತ ಓಪನ್ ಮಾಡಿ ನೋಡ್ತಾರೆ. ಆಗ ಕಿಶನ್ ಬರ್ದಿರೋ ಲೆಟ್ರು ನೋಡಿ ಅವ್ರಿಗೆ ಶಾಕ್ ಆಗುತ್ತೆ. ಈ ಕಡೆ ಕಿಶನ್ ಅವರು ಪೂಜಾನ ಬಟ್ಟೆ ಅಂಗಡಿ ಕರ್ಕೊಂಡು ಬಂದಿರ್ತಾರೆ. ಅದಕ್ಕೆ ಪೂಜಾ ಇಲ್ಲಿಗೆ ಯಾಕೆ ಬಂದಿದ್ದೀವಿ ಅಂತ ಕೇಳ್ತಾಳೆ. ಅದಕ್ಕೆ ಕಿಶನ್ ನಿನಗೆ ಬಟ್ಟೆ ಕೊಡ್ಸೋಕ್ಕೆ ಅಂತ ಅಂತಾನೆ. ಅದಕ್ಕೆ ಪೂಜಾ ನನಗೆ ಯಾಕೆ ನೀನು ಬಟ್ಟೆ ಕೊಡಿಸ್ಬೇಕು ಅಂತ ಕೇಳ್ತಾಳೆ. ಏನು ವಿಶೇಷ ಅಂತ ಕೇಳ್ತಾರೆ. ಅದಕ್ಕೆ ಕಿಶನ್ ಅವರು ಬಟ್ಟೆ ಕೊಡ್ಸೋಕ್ಕೆ ವಿಶೇಷ ಇರಲೇಬೇಕಂತ ಏನೂ ಇಲ್ಲ ಅಂತ ಅಂತಾರೆ. ಆಯಿತು, ವಿಶೇಷ ಏನಂತಂದರೆ ನೀನು ನನ್ನ ಹುಡುಗಿ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಕರ್ಕೊಂಡು ಹೋಗ್ತಾನೆ. ಇಬ್ಬರು ಬಟ್ಟೆ ಅಂಗಡಿ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ ಕಿಶನ್ ಅವರು ಪೂಜೆಗೆ ಸೆಟ್ ಆಗೋ ಹಾಗೆ ಮದುವೆ ಹೆಣ್ಣಿನ ಸ್ಯಾರಿ ಕೊಡಿ ಅಂತ ಕೇಳ್ತಾನೆ. ಆಗ ಪೂಜೆಗೆ ಶಾಕ್ ಆಗುತ್ತೆ. ಏನು ಕಿಶನ್ ಮದುವೆ ಬಟ್ಟೆನ ಅಂತ ಕೇಳ್ತಾಳೆ. ಈ ಕಡೆಯಲ್ಲಿ ಆದಿ ಅವರು ಲೆಟ್ರು ಓದಿ ಕಿಶನ್ ಹೇಳಿರೋ ಮಾತನ್ನು ರಿಮೈಂಡ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. What the hell ಅಂತ ಕೋಪ ಮಾಡ್ಕೊತಾ ಇರ್ತಾರೆ. ಮನೇಲಿ ಇಷ್ಟೆಲ್ಲ ನಡೀತಾ ಇದೆ, ಈಗ ನೀನು ಮದುವೆ ಮಾಡ್ಕೊಳ್ಳೋಕ್ಕೆ ಹೋಗಿದ್ಯಾ ಅಂತ ಕೋಪ ಮಾಡ್ಕೊತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಕನಿಕಾ ಬರ್ತಾಳೆ. ಏನು ಬ್ರೋ ಅದು ಲೆಟರ್ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆ ಲೆಟ್ರನ್ನ ಇಸ್ಕೊಂಡು ಅವಳು ಓದ್ತಾಳೆ. ಓ ಗಾಡ್, ಮನೇಲಿ ಮನೆ ಮಾನ ಮರ್ಯಾದೆ ತೆಗಿಯೋಕ್ಕೆ ಅಂತಲೇ ಅವ್ನು ಏನು ಮಾಡಬೇಕೋ ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ತಾ ಇದ್ದಾನೆ ಬ್ರೋ ಅಂತ ಹೇಳ್ಬಿಟ್ಟು ಕನಿಕಾ ಕೋಪ ಮಾಡ್ಕೋತಾ ಇರ್ತಾಳೆ. ಈ ಕಡೆ ತಾಂಡವ್ ಅವರು ಲ್ಯಾಪ್ಟಾಪ್ನಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಎಸ್, ಎಲ್ಲ ಕಂಪ್ಲೀಟ್ ಆಯಿತು ಅಂತ ಪ್ಲ್ಯಾನ್ ಸಕ್ಸಸ್, ಈ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂದರೆ ಈ ತಾಂಡವನ್ನ ಯಾರೂ ಹಿಡಿಯೋಕ್ಕಾಗೋದಿಲ್ಲ ಅಂತ ಅನ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಶ್ರೇಷ್ಠ ಅವರು ಮೆಟ್ಲಿಳಿದ್ಬಿಟ್ಟು ಬರ್ತಾ ಇರ್ತಾರೆ. ಅವರು ಹೊರಗಡೆ ಹೋಗೋದಕ್ಕಂತ ಹೋಗ್ತಾ ಇರ್ತಾರೆ. ಏ ಹನಿ ಬಾ ಇಲ್ಲಿ ಅಂತ ತಾಂಡವ್ ಅವರು ಶ್ರೇಷ್ಠ ಅವ್ರನ್ನ ಕರೀತಾರೆ. ಅದಕ್ಕೆ ಶ್ರೇಷ್ಠ ಹತ್ರ ಬಂದು ಏನು ಅಂತ ಕೇಳ್ತಾಳೆ. ಏನು ಇಷ್ಟು ಖುಷಿಯಾಗಿದ್ದೀರಾ ಅಂತ ಕೇಳ್ತಾಳೆ. ಹೇಳ್ತೀನಿ ಬಾ ಅಂತ ಅವ್ನು ಮಾಡಿರೋ ಪ್ರಾಜೆಕ್ಟ್ನ ಪ್ಲ್ಯಾನ್ ತೋರಿಸ್ತಾ ಇರ್ತಾನೆ. ಆಗ ಶ್ರೇಷ್ಠ ತುಂಬ ಚೆನ್ನಾಗಿದೆ ಪ್ಲ್ಯಾನ್ ಇದೆ ಅಂತ ಹೇಳ್ತಾಳೆ. ಆದರೆ ನನಗೆ ಇದರಲ್ಲಿ ಒಂದು ಡೌಟ್ ಇದೆ ತಾಂಡವ್ ಅಂತ ಕೇಳ್ತಾಳೆ. ಏನು ಅಂತ ಕೇಳಿದ್ದಕ್ಕೆ ಈ ಪ್ರಾಜೆಕ್ಟ್ ಮಾಡಬೇಕು ಅಂತಂತಂದರೆ ಈಗ ತುಂಬ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತಲ್ವಾ ಅಂತ ಅಂತಾಳೆ. ಇದಕ್ಕೆ ಇನ್ವೆಸ್ಟ್ಮೆಂಟ್ಗೆಲ್ಲ ಏನು ಮಾಡ್ತೀಯ ಅಂತ ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ತಾಂಡವ್ ಕೋಪ ಮಾಡಿಕೊಂಡು ನೀನು ಒಬ್ಬ ಹೆಂಡತಿಯಾಗಿ ನನಗೆ ನೀನು ಸಪೋರ್ಟ್ ಮಾಡಬೇಕು, ಅದನ್ನು ಬಿಟ್ಟು ನೀನು ಯಾವಾಗ್ಲೂ ನೆಗೆಟಿವ್ ಆಗೇ ಮಾತಾಡ್ತಾ ಇರ್ತೀಯ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊತಾನೆ. ನಾಳೆನೇ ನಾನು ಇದಕ್ಕೊಂದು ಇನ್ವೆಸ್ಟರ್ನ ಹುಡುಕ್ತೀನಿ ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಭಾಗ್ಯ ಅವ್ರ ಮನೇಲಿ ಕುಸುಮ ಅವರು ಪೂಜೆಗೆ ಕಾಲ್ ಮಾಡೋಕ್ಕೆ ಹೇಳ್ತಾರೆ. ಆದರೆ ಅವಳು ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಅಷ್ಟರಲ್ಲಿ ಭಾಗ್ಯಗೆ ಆದಿ ಅವರು ಫೋನ್ ಮಾಡಿ ಭಾಗ್ಯನ ಬೈತಾರೆ. ನಿಮ್ಮನ್ನು ನೀವು ಏನಂತ ಅಂದ್ಕೊಂಡಿದ್ದೀರ ಅಂತ ಗೊತ್ತಿಲ್ಲ ಅಂತ ಅಂತಾರೆ. ಭಾಗ್ಯ ಅವರು ಏನು ವಿಷಯ ಅಂತ ಹೇಳಿ, ಏನು ವಿಷಯ ಅಂತ ಹೇಳಿ ಅಂತ ಕೇಳ್ತಾರೆ. ಕಿಶನ್ನ ಮನೆ ಕಳಿಸಿ ಅಂತ ಹೇಳ್ತಾನೆ. ಕಿಶನ್ ನಾನೆಲ್ಲಿಂದ ಕಳಿಸ್ಲಿ, ಅಲ್ಲಿ ಎಲ್ಲಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಅಂತ ಅಂತಂತಾರೆ. ಅದಕ್ಕೆ ಗೊತ್ತಿಲ್ಲದೇನೆ ಅದಕ್ಕೆ ಮದುವೆ ಮಾಡೋಳಿಗೆ ಮದುವೆ ಮಾಡೋ ಗಂಡು ಎಲ್ಲಿದ್ದಾನೆ ಅಂತ ಗೊತ್ತಿಲ್ವಾ ಅಂತ ಹೇಳ್ಬಿಟ್ಟು ಕನಿಕಾ ಅವರು ಬೈತಾರೆ. ಕಿಶನ್ ಪೂಜಾ ಕದ್ದು ಮದುವೆ ಆಗ್ತಿರೋದು ಭಾಗ್ಯಂಗೆ ಗೊತ್ತಾಗುತ್ತೆ. ಕೊನೆಗೂ ನಿಮ್ಮ ಮಿಡಲ್ ಕ್ಲಾಸ್ ಬುದ್ಧಿನ ತೋರಿಸ್ಬಿಟ್ರಿ ಅಲ್ವಾ ಅಂತ ಹೇಳ್ಬಿಟ್ಟು ಕನಿಕಾ ಅವರು ಭಾಗ್ಯಂಗೆ ಬೈತಾ ಇರ್ತಾರೆ. ಈ ಕಡೆ ಪೂಜೆಗೆ ಕಿಶನ್ ನಿನ್ನನ್ನೇ ಕೇಳ್ತಾ ಇರೋದು, ಯಾರಿಗೆ ಮದುವೆ ಸೀರೆ ಅಂತ ಕೇಳ್ತಾಳೆ. ಏಯ್, ನಾನು ನಮ್ಮ ಮದುವೆಗಂತ ಕೊಡಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವಳನ್ನ ಸಮಾಧಾನ ಮಾಡಿಸ್ತಾನೆ. ಕಿಶನ್ ಪೂಜೆಗೆ ಸ್ಯಾರಿ ಸೆಲೆಕ್ಷನ್, ಈ ಕಡೆ ಕಿಶನ್ ಅವರು ಪೂಜೆಗೆ ಸ್ಯಾರಿ ಸೆಲೆಕ್ಷನ್ ಮಾಡ್ಕೊಡ್ತಾರೆ. ಮತ್ತು ಪೂಜಾ ಕೂಡ ಕಿಶನ್ಗೆ ಹೇಳ್ತಾಳೆ, ನೀನು ನನ್ನ ಮದುವೆಗೆ ಸ್ಯಾರಿ ತಕ್ಕೊಟ್ಟಿದ್ಯಾ, ಅದೇ ಥರ ನಾನು ನಿನಗೆ ಪ್ಯಾಂಟ್ ಶರ್ಟ್ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ಕಿಶನ್ ಅವರೇ ಪೂಜೆಗೆ ಬಂದು ಸ್ಯಾರಿ ಸೆಲೆಕ್ಷನ್ ಮಾಡಿಬಿಟ್ಟು ಕೊಡ್ತಾರೆ. ಮತ್ತು ಬಂದು ಪೂಜೆ ಬಂದು ಕಿಶನ್ಗೆ ಹೇಳ್ತಾಳೆ, ನೀನು ನನಗೊಂದು ಗಿಫ್ಟ್ ಕೊಟ್ಟಿದ್ಯಲ್ವ, ನಾನು ಅದೇ ಥರ ನಿನಗೆ ಒಂದು ಗಿಫ್ಟ್ ಕೊಡ್ತೀನಿ, ಪಂಚೆ ಮತ್ತು ಶರ್ಟ್ ನಾನು ಕೊಡಿಸ್ತೀನಿ ಅಂತ ಅಂತಾಳೆ. ಪೂಜಾ ಕೂಡ ಈ ಕಡೆ ಬಂದು ಅವನಿಗೆ ಪಂಚೆ ಮತ್ತು ಶರ್ಟ್ ಕೊಡಿಸ್ತಾಳೆ, ಗಿಫ್ಟ್ ಕೊಡಿಸ್ತಾಳೆ. ಈ ಕಡೆ ಆದಿ ಮತ್ತು ಕನಿಕಾ ಇಬ್ಬರು ಕೂಡ ಭಾಗ್ಯನ ಬೈತಾ ಇರ್ತಾರೆ. ಆಗ ಭಾಗ್ಯ ನಿಜ ನನಗೆ ಯಾವುದು ಗೊತ್ತಿಲ್ಲ ಅಂತಾಳೆ. ಪೂಜಾ ಸುಂದ್ರಕ್ಕ ಹತ್ರ ಮಾತ್ರ ಹೇಳ್ಬಿಟ್ಟು ಹೋಗಿದ್ದಾಳೆ, ಅದು ಕೂಡ ಕಿಶನ್ನ ಮೀಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ ಅಂತಂದಾಗ ಆದಿ ಅವರು ಯಾವುದೇ ಕಾರಣಕ್ಕೂ ಈ ಮದುವೆನ ನಾನು ನಡೆಯೋಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆಗ ಭಾಗ್ಯ ಇದನ್ನೆಲ್ಲ ಕೇಳಿ ಕುಸಿದು ಬೀಳ್ತಾರೆ. ಆಗ ಮನೆಯವರು ಏನಾಯಿತು ಭಾಗ್ಯ ಅಂತ ಕೇಳ್ತಾರೆ. ಪೂಜಾ ಮತ್ತು ಕಿಶನ್ ಇಬ್ಬರೂ ಮದುವೆ ಆಗೋಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಆಗ ಮನೆಯವರು ಎಲ್ರಿಗೂ ಕೂಡ ತುಂಬ ಶಾಕ್ ಆಗುತ್ತೆ. ಮತ್ತು ಭಾಗ್ಯ ಅವ್ರ ತಾಯಿ ಬಂದು ಎಲ್ಲನೂ ಹಾಳು ಮಾಡಿಬಿಟ್ಲು, ಇಷ್ಟು ದಿನದ ಪ್ರಯತ್ನ ಎಲ್ಲ ಹಾಳು ಮಾಡಿಬಿಟ್ಲು ಅಂತ ಹೇಳ್ಬಿಟ್ಟು ನಮ್ಮ ಮಾನ ಮರ್ಯಾದೆಲ್ಲ ಕಳೆದ್ಬಿಟ್ಲು ಅಂತ ಹೇಳ್ಬಿಟ್ಟು ತುಂಬ ಬೇಜಾರು ಮಾಡ್ಕೊತಾ ಇರ್ತಾರೆ. ಈ ಕಡೆ ಕಿಶನ್ ಯಾರಿಗೋ ಕಾಲ್ ಮಾಡಿಬಿಟ್ಟು ಎಲ್ಲ ರೆಡಿ ಇದೆ ತಾನೇ, ಒಂದು ಸ್ವಲ್ಪ ಹೊತ್ತಲ್ಲೇ ನಾವು ಬರ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಕಾಲ್ ಮಾಡ್ತಾನೆ. ಇದು ಆ ಕಾಲ್ನ ಬಂದು ಪೂಜಾ ಹಿಂದಗಡೆಯಿಂದ ನಿಂತ್ಕೊಂಡು ಕೇಳಿಸ್ಕೊಂಡ್ಬಿಡ್ತಾಳೆ. ಯಾರು ಕಿಶನ್, ಯಾರು ಕೇಳ್ತಾ ಇದೆಯಾ ಅಂತ ಕೇಳ್ತಾರೆ. ಯಾರಿಗೂ ಇಲ್ಲ, ನನ್ನ ಮೇಲೆ ನಿಂಗೆ ನಂಬಿಕೆ ಇದೆ ತಾನೇ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಎಲ್ಲ ನಂಬಿಕೆ ಇದೆ ಅಂತ ಹೇಳ್ಬಿಟ್ಟು ಮಾತಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಈ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್.